Welcome back to my channel. ಬನ್ನಿ ಇವತ್ತಿನ ಒಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಇವತ್ತು ನಾನು ಸ್ವಲ್ಪ ಲೇಟಾಗಿ ಎದ್ಬಿಟ್ನೆ ರೀ ನಾನು. ಯಾಕಂತಂದ್ರೆ ಕಾಲು ನೋವು ರೀ, ಎಂಥ ಕಾಲು ನೋವು ಅಂದ್ರೆ ಹಿಂಬಡ್ದೊಳಗೆ ದಬ್ಬಣ ತೊಗೊಂಡು ಚುಚ್ಚದಂಗೆ ಹಾಕತ್ಬಿಟ್ಟವ್ರಿ. ಸಮಾಧಾನ ಆಗೋಲ್ತು, ಸಮಾಧಾನನ ಆಗೋಲ್ತು ರೀ. ವಿಕ್ಸ್ ತೊಗೊಂಡು ತಿಕ್ಕೊಂಡೆ, ಏನು ಹಚ್ಕೊಂಡ್ರು ಇದನ್ನಾಗಲಿ ಒಂದು ಬಾಲ್ ಇತ್ತು, ಅದೇನೋ ಪ್ಲಾಸ್ಟಿಕ್ಕಿಂದ ಅಲ್ರಿ ಅದು, ಇದ್ರದ್ದು ಒಂಥರ ರಪ್ಪ ಇದ್ದಾಗಿತ್ತು ರೀ. ಅದನ್ನು ಅದನ್ನು ತೊಗೊಂಡು ಮತ್ತು ಹಿಂಬಳದ ಕಡೆ ಎಲ್ಲ ಇಟ್ಕೊಂಡು ಗಸ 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 ಹಿಂಗೆ ಇದು ಮಾಡಿದೆ ರೀ. ಮಾಡಿ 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 ಸಮಾಧಾನ ಆಗೋವರೆಗೂ ಮಾಡಿ ಅದು ಹೆಂಗೆ ಆಕೈತ್ರಿ, ಗುಡ್ಡ ಹತ್ತಿ ಗುಡ್ಡ ಇಳ್ದಂಗೆ ಆಕೈತ್ರಿ ನನಗೆ. ನೋವಿದ್ದಲ್ಲೇ ಇಷ್ಟು ದಪ್ಪ ಐತನಪ್ಪ ಅನ್ನಂಗೆ ಆಕೈತ್ರಿ ಅದು. ನೋವಿಲ್ದಲ್ಲೇ ಸರಳ ಹೊಕ್ರತ್ರಿ ಬಾಲ್, ಅದು ಇದ್ದಲ್ಲೇ ಹಿಂಗೆ ಹತ್ತಿ ಇಳ್ದಂಗೆ ಆಕೈತಿ. ಅಷ್ಟು ಒಳಗೆ ಅದು ಇದು ಬೆಳ್ದೈತಿ ನೋಡ್ರಿ ನನಗೆ. ಹಾಗಾಗಿ ಸಮಾಧಾನ ಆಗಿದ್ದಿಲ್ಲ ರೀ ನನಗೆ. ಬೆಳಗ್ಗೆ ಜಲ್ದಿನೇ ಎಚ್ಚರ ಆಗಲಿಲ್ಲ. ಹಾಂ, ಎದ್ದು ಮತ್ತು ಇವಾಗೆಲ್ಲ ಡೈಲಿ ರೂಟೀನ್ ರೀ. ಥಂಡಿ ಒಂದು ಜಾಸ್ತಿ, ಅಷ್ಟು ಚಳಿ ಬಿಟ್ಟೈತ್ರಿ ಇಲ್ಲಿ ನೋಡ್ರಿ. ಟೈಮ್ ಅಲ್ಲಿ ಒಂಬತ್ತು ಗಂಟೆ ಆಯ್ತು. ಇವಾಗ ದೇವ್ರಿಗೆ ಅದೆಲ್ಲ ದೀಪ ಹಚ್ಚಕತ್ತೀನಿ ರೀ ನಾನು. ದರ್ಗಾಕ್ಕೆ ಹೋಗ್ಬರ್ತೀನಿ ರೀ ಈಗ ಮೊದಲು. ದರ್ಗಾಕ್ಕೆ ಹೋಗ್ಬಂದು ಒಂದು ಸ್ವಲ್ಪ ಚಹಾ ಕುಡಿದ್ರೆ ಮೈಂಡ್ ಫ್ರೆಶ್ ಆಕೈತಿ ನಾನು ಸ್ವಲ್ಪ. ಇವಾಗ ರೀಪ ಹಾಸಿಗೆ ಎಲ್ಲ ತೆಗಿಯಾಕತ್ಲ ರೀ. ನಮ್ಮ ಅರ್ಷಿ ಏನೋ ಡ್ಯಾನ್ಸ್ ಮಾಡಾಕತ್ಲ ಬೆಳಗ್ಗೆ ಎದ್ದು, ಗಪ್ಪಾಗ್ಬಿಟ್ಲ. ಅದಕ್ಕೆ ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ್ದೆ ಅರ್ಷಿಯ.
ನಾ ಮಾಡಿಲ್ಲ.
ಹೌದಾ? ಅಯ್ಯೋ, ನಾನು ಇನ್ನೊಂದು ಎರಡು ನಿಮಿಷ ಮುಂಚೆಕನ್ನ ಇದು ನಾ ವಿಡಿಯೋ ಸ್ಟಾರ್ಟ್ ಮಾಡಿದ್ರೆ ಗೊತ್ತಾಕಿತ್ತು ನೀವು ಮಾಡ್ಲಾರದ್ದು ಮಾಡಿದ್ದು. ಏನು ಮಾಡಬೇಕು, ಸ್ವಲ್ಪ ಲೇಟ್ ಆತಷ್ಟ. ಏನು ಕೈಯಾಗ ವಾಚ್ ಒಂದು ಬಿಡತ್ತಮ್ಮ?
ಫ್ರೆಂಡಿಂದ.
ಫ್ರೆಂಡ್ ಕೊಟ್ಟ
ನಿನ್ನೆ ನನ್ನ ಬ್ಯಾಗ್ ಒಳಗೆ ಇತ್ತದ.
ಹಾಕೊಂಡೇನು? ಕೊಟ್ಬಿಡು ಅವ್ರದ್ದು ಅವ್ರಿಗೆಮ್ಮ.
ಹ್ಞೂ.
ಹ್ಞೂ, ಮತ್ತು ಬಳಿ ಹಾಕೋ ನೀನು.
ಹ್ಞೂ.
ಎಲ್ಲೈತಿ?
ಬ್ಯಾಗ್.
ಹ್ಞೂ, ಐತೇನ?
ಹ್ಞೂ.
ಹಾಕೋ ಅದನ್ನು. ದಾದಿಮ್ಮ ನೋಡಿದ್ರೆ ಬೈತಾರೆ, ಹಾಕೊಂಬಿಡು, ನಡಿತೈತಿ. ವಾಚ್ನೊಳಗೆ ಬಳಿ ಹಾಕೊಂಡ್ರೆ ಏನು ಇದಿಲ್ಲ. ಹಾಂ ಹ್ಞೂ, ಹಾಕೊಂಬಿಡು. ಥಂಡಿ ಹೆಂಗೈತ್ವಾ?
ಭಾಳ ಐತಿ.
ಭಾಳ ಐತಿ. ಇದು ಶೆಟ್ರ್ ಹಾಕೊಂಡು ಹೋಗ್ಬೇಕಾಯ್ತ ನೋಡಲ್ಲ, ಅಪ್ಪಂದು ಶೆಟ್ರ್ ದೊಡ್ಡ.
ಬ್ಯಾಳೆ.
ಇವಾಗ ನಾವು ಒಂದು ಗ್ಲಾಸ್ ಬಿಸಿನೀರು ಕುಡಿಯೋಣ ರೀ. ಫುಲ್ಲು ಬಿಸಿ ಇದ್ದು ರೀ, ಸ್ವಲ್ಪ ಹೊತ್ತು ಅದಕ್ಕೆ ಇಟ್ಟಿದ್ದೆ ನಾನು. ತಣ್ಣಗಾಕ ತಣ್ಣಗಾಗಿ ಇವಾಗ ಕುಡ್ಬಂದ್ರೆ ಅಂದರೆ ಹೆಲ್ತಿಗೂ ಒಳ್ಳೇದು ರೀ. ಏನೋ ಗೊತ್ತಿಲ್ಲ ನೋಡ್ರಿ, ನಾನಂತ ಎಷ್ಟು ವರ್ಷ ಆಯ್ತು ರೀ ಬಿಸಿನೀರು ಕುಡಿಯಾಕತ್ತ. ನೀವು ಟ್ರೈ ಮಾಡಿರಿ, ಚಲೋ ಅನಿಸ್ತೈತೆ ರೀ. ಬಿಸಿನೀರ್ದೇನು ಅಪಾಯ ಏನಿಲ್ಲ, ಒಳ್ಳೇದಾಗತ್ತೆ ರೀ.
ಚಾ ಕುಡಿದೆ ಮಮ್ಮಿ?
ಕುಡಿದ್ ನಿಮ್ಮ ಚಾನ ಬಿಸ್ಕಿಟ್ ಅದ ನೋಡಿ, ಎದ್ಕೊಂತೀನಿ ನೀನು.
ಹ್ಞೂ. ತಗೋ.
ಹ್ಞೂ, ಅರ್ಶಿ ತೊಗೊಂಬಂದಿಟ್ಟು ಹೋದ್ಲು ಶಾಲೆಗೆ.
ಹ್ಞೂ.
ಆಕಿ ತಿನ್ನು ಹೋಗುವ ಅಂದೆ ನಾನು, ಒಲ್ಲೆ ಅಂದ್ಲ. ಅದೇನೋ ಬರ್ತದೆ ಅಂತಾರೆ ಶಾಲೆ ಒಳಗೆ, ಹೋದ ತಕ್ಷಣ ಕೊಡ್ತಾರಮ್ಮ, ನಾ ಒಲ್ಲೆ ಇಲ್ಲ ಒಲ್ಲೆ ಅಂತ ಆಕಿ ಏನು ತಿಂದು ಹೋಗುವ ಅಂದ್ರೆ.
ಬರ್ತೈತಿ ಗಂಜಿ ಅದೆಲ್ಲ.
ಇಲ್ಲ ತಂದ್ರೆ ಆಕಿನ ಬೆಳಗ್ಗೆ ಎದ್ದು ಇವತ್ತು ನೋಡು ಜಲ್ದಿನ ಎದ್ದಾಳಕಿ ನಿಮ್ಮ ಅಪ್ಪನ ಜೋಡಿ ಎದ್ದು ವಾಕಿಂಗ್ ಹೋಗಿ ಬಂದಾಳಕಿ ಗಾರ್ಡನ್ ಒಳಗೆ.
ಹ್ಞೂ.
ಇಬ್ರು ಕೂಡ ಹೋಗಿ ಬಂದಾರ ಇವತ್ತು. ನನಗೆ ಎಬ್ಸಿದ್ರೆ ನನ್ನ ಕಣ್ಣ ತೆಗಿಯಕ್ಕೆ ಆಗಿರ್ಲಿಲ್ವ ಇವತ್ತು.
ಹ್ಞೂ.
ನಿನ್ನೆ ಬೆಳ ಬೆಳತನ ಕಾಲೊಂದು ಸಾಕತ್ಬಿಟ್ಟದು ನನಗೆ. ಹಾಗಾಗಿ ನನಗೆ ಹೇಳಕ್ಕೆ ಮನಸ್ಸಾಗಲಿಲ್ಲ. ಅವರ ಇಬ್ಬರು ಹೋಗಿದ್ರು. ನಾಳೆ ಬರ್ತೀನಿ ತಗೋ ಅಂತ ಹೇಳಿದೆ ನಾನು.
ಚಲೋ ಆತು ಬಿಡು.
ಹ್ಞೂ, ಹೋಗಿ ವಾಕಿಂಗ್ ಹೋಗಿ ಬಂದವಡಕಿ.
ಆಕಿ ಮಾಡ್ಬೇಕಂತ ಹೇಳಿದ್ರೆ ಮಾಡತಾಳೆ ಆಕಿ.
ಹೌದು.
ಹಾಂ, ನಿಮ್ಮ ಅಪ್ಪಗೆ ಎಬ್ಬಿಸಿ ಹೋಗೋ ನೀವು ಅಂತೇಳಂದು ಆಕಿ ಒಂಚೂರು ಈಗ ನೀ ದಪ್ಪಾಗಿ ದಪ್ಪಾಗಿ ಅಂತ ಹೇಳಿಯಲ್ಲ, ಆಕಿ ಎದ್ದು ನಸನಾಗ ಎದ್ದು ಹೋಗ್ಬಿಟ್ಟ.
ಹ್ಞೂ.
ಎದ್ದು ಹೋಗಿ ಬಂದು ಮತ್ತು ನಮಾಜ್ ಮಾಡ್ಕೊಂಡು ಎಲ್ಲ ಕೆಲಸನ ಕೆಲಸ ಆಕಿ ದರ್ಶಿ ಅಂದ್ ಇವತ್ತು.
ಇವಾಗಿಲ್ಲೇ ಮಮ್ಮಿ ಚೌಳಿಕಾಯಿ ಸೋಸ್ಕೊಟ್ಟಿದ್ರಿ, ಹಾಗಾಗಿ ಚೌಳಿಕಾಯಿ ಪಲ್ಯ ಮಾಡ್ಬೇಕಂತ ಹೇಳಿ ಸಾರು ಇದ್ದಿದ್ದಿಲ್ಲ, ಸ್ವಲ್ಪ ಇತ್ರಿ, ಹಾಗಾಗಿ ಸಾರು ಮಾಡಿದ್ದೀನಿ. ಚೌಳಿಕಾಯಿ ನಾನು ಹುರ್ಕೊಂಡಿಲ್ಲ, ಹಂಗೆ ಪಲ್ಯ ಮಾಡಿಕಿಟ್ಬಿಟ್ಟೀನಿ. ಇವಾಗ ಹುರ್ಕೊಂಡು ಇದು ಮಾಡ್ತೀನಿ. ಮಮ್ಮಿ ಚಾ ಕುಡಿಯತ್ತಾರಲ್ಲಿ.
ಮತ್ತೇನು ಮಾಡ್ತೀವ, ನಿನ್ನೆ ಬಂದ್ ಮಾಡಿದ್ವಿ, ನೀನು ಸಂಜೆ ಮುಂದೆ ಬಂದ್ ಆಗ್ಬಿಟ್ವಾ ಅವು. ಮಸ್ತ್ ಆಗಿದ್ದು ನಿನ್ನೆ ಬಂದ್.
ಹ್ಞೂ, ಹೌದು.
ಎಲ್ಲಾರು ಕಮೆಂಟ್ ಮಾಡ್ಯಾರ, ಅವನ್ ತಗೋ ಅವನ್ ತಗೋ ನೀವು ಅಂತಂದ.
ಹ್ಞೂ, ಹಾಂ,
ತಗೊಳ್ಳೋಣ ಅದನ್ನ ಈ ಸಲ ಅವನ್ನ ಸ್ವಲ್ಪ ಕಡಿಮೆ ರೇಟ್ ಇದ್ದದ್ ನೋಡಿ, ಸಣ್ಣದ ಆಗೋಲ್ದಕ್ಕ ತಗೊಂಬರ್ನಂತಂದು ತಗೊಂಬಂದು ಮಸ್ತ್ ಮಸ್ತ್ ರೆಸಿಪಿ ಮಾಡಕ್ ಬರೈತಿ.
ಆಯಿತು.
ಹ್ಮ್ ಆರಿಪ ಅಡ್ಗೆ ಮಾಡಕತ್ತಾಳ್ರಿ. ನಾನು ಬಾಂಡೆ ತೊಗೊಂಬರಕತ್ರ ತಗೊಂಬರಕ್ ಕೊಡ್ಲಿಲ್ರಿ. ಬೇಡಮ್ಮ ನಾನು ಬರ್ತೀನಿ ಸುಮ್ ಕುಂದ್ರ, ನೀನು ಬೆಳ್ ಬೆಳ್ತಾ ನನ್ನ ಮಕ್ಕಂಡ್ಲಂತಿದಿ, ಮಕ್ಕನ ಒಂಥರ ಆಗ್ಬಿಟ್ಟ ಸಪ್ಪ ಆಗ್ಬಿಟ್ಟೈತಿ, ನಾನು ಬರ್ತೀನಿ ಅಂತಂದ. ಇರ್ತವ್ರು ನೀವು ಮಾಡಿಟ್ಟು ಬಾ ಅಂತಂದು ಹೇಳಿ ಬಾಂಡೆ ತಿಕ್ಕು ತೊಗೊಂಬಂದಿರಿ. ಅಮ್ಮನ ನಾಷ್ಟ ಮಾಡಿದ್ರೆ ನಾಷ್ಟ ಮಾಡಿ ಕುಂತಾರಿ, ಸುಮ್ಮನೆ ಫೋನ್ಯಾಗ ಮಾತಾಡ್ಕೊ ಅಂತಾರೆ.
ಬಿಲ್ಲ ಚಿಪ್ಸ್ ಕರ್ತೆ ಆಬಾ, ಚಿಪ್ಸ್ ಕರ್ತೆ ಆಬಿ.
ಹಾಂ ಏನ ಅಂದ ಒಂದ ನೀ ಫೋನ್ಯಾಗ ಹೇಳಕತ್ತಿ ಅಂದ ನನ್ನ ಓಡಿದ ಗಾಡಿ ತಗೊಂಡ ಕುತ್ಕೊಂಡ ನೋಡಿದ, ನೀ ನೀ ಏನು ಮಾಡ್ತಿದ್ದೆ ಅಂತ ಹೇಳಂದ ಹೇಳಿ ಹೋದ.
ಹಾಂ, ಹ್ಞೂ, ಅದಂತೇನೆ. ಹ್ಞೂ,
ಓಮ ಹ್ಞೂ ಇಲ್ಲಿ ನೋಡ್ರಿಪ್ಪ, ನಮ್ಮ ಆರಿಪ ರೆಸಿಪಿ ಮಾಡ್ಯಾಡ್ರಿ ಒಂದು ರೆಸಿಪಿ, ಮಸ್ತ್ ರೆಸಿಪಿ ಮಾಡ್ಯಾಡ್ರಿ ಕಿ.
ನಾಲ್ಕಲ್ಲಿ ಹೋಗ್ಬಿಡ್ದು.
ಎದ್ರದಾರಿಪ್ಪ ಇದು?
ಹ್ಞೂ
ಹ್ಞೂ ಚಲೋಗೈತೆ ಐಸಿಪ?
ಮಸ್ತಾಗಿ.
ಹ್ಞೂ ಮಸ್ತ್ ಆಗೈತೆ ಅಂತ. ಇವಾಗ ಅಂಗಡಿಗೆ ಹೋಗಿ ಬಂದಿರಿ ನಾವು. ಇವತ್ತು ರಿಕ್ಷಾ ತೊಗೊಂಡು ಹೋಗಿದ್ದೀರಿ, ಸಾಮಾನೆಲ್ಲ ಇಟ್ಕೊಂಡು ರಿಕ್ಷಾದಾಗೆಲ್ಲ ಇಟ್ಕೊಂಡು ಹೋಗಿದ್ದೆ ರೀ. ಅಮ್ಮನ ಹೋಗಿ ಕುಂದ್ರಿಸಿ ಬಂದೆ ಮೊದಲ, ಆಮೇಲೆ ಕಡೆ ಅಲ್ಲಿ ರಿಕ್ಷಾ ಮಾಡ್ಕೊಂಬಂದೆ, ಯಾಕಂದ್ರೆ ಭಾಳ ಇದ್ದು ರೀ ಸಾಮಾನು, ಹಂಗಾಗಿ ತೊಗೊಂಡು ಹೋಗಿದ್ದೆ. ಅರಿಫಾ ನೀರು ಬಿಟ್ಟಾರಲ್ಲಮ್ಮ, ನನಗೆ ಒಂದು ಸ್ವಲ್ಪ ಇವು ಹಂಡ್ರೆಡ್ ಹಾಕಿ ಹೊರಗೆ ಕೊಟ್ಟರೆ ನಾ ತಿಕ್ತೀನಿ.
ಹ್ಞೂ, ಹಾಂ ಹಾಂ, ಕೊಡ್ತೇನೆ ಹತ್ತು ನಿಮಿಷ.
ಏನು ಬಿಗ್ ಬಾಸ್ ನೋಡಕತ್ತೀರನ ಅರ್ಷಿಯಾ?
ಹ್ಞೂ,
ಹೇಳು ಬಂಡೆ ತಿಕ್ಕು ಅಂತೇಳಿ.
ಹತ್ತು ನಿಮಿಷ ಹೋಗಿ ಆಗೇ ಬಿಡ್ತ.
ಹಾಗೇ ಬಿಡ್ತಾ? ಹ್ಞೂ ಹತ್ತು ನಿಮಿಷ ಅಂತ ಹಾಗೇ ಬಿಡುತ್ತೆ. ಹೊರಗೆ ಹಾಕೈತ್ರಿ ಈಗ ಪೈಪ್. ಸ್ವಲ್ಪ ಹಂಡೆ ಟಾಕಿ ಬೆಳಗೋನ್ರಿ. ಈಗ ಹಂಡೆ ಟಾಕಿ ಎಲ್ಲ ತಿಕ್ ಕೊಟ್ಟೇರಿ ಹುಡುಗರಿಗೆ ನೀರು ತುಂಬಾಕ. ನಾನು ಚಾ ತೊಗೊಂಡು ಹೋಗತ್ತೀನಿ. ಇಲ್ಲ ಆರಿಪ ತುಂಬಾಕತ್ತಾಳ್ರಿ ಒಳಗೆಲ್ಲ, ಅರ್ಶಿಯ ಬಾಂಡೆ ತಿಕ್ಕಾತಾಳ್ರಿ. ಈಗ ಒಂದು ಸ್ವಲ್ಪ ಚಾ ಕೊಟ್ಟು ಬಂದು ನಾನು ಅಡುಗೆ ಮಾಡ್ತೀನಿ ರೀ. ಮತ್ತು ಬಟ್ಟೆ ತೊಳೆಯೋದು ಆಕೆ ಆರಿಪ ತೊಳಿತಾಳ್ರಿ ಅವ್ನು ರೀ. ಮತ್ತು ಅದು ಅದು ಆಕಿಗೆ ಅಂದ್ರೆ ಮತ್ತೆ ಪಾಪ ಭಾಳ ಆಕೈತಿ ಕೆಲಸ. ಏನು ಮಾಡತ್ತಿ ಆರಿಪ? ಏನು ಮಾಡತ್ತಿ? ಸ್ವರ ಐತೇನು ಪೈಪ್ ಅದು? ಅಯ್ಯೇ, ಅವತ್ತು ಆರಿಪ ಹೊಡ್ಯಕ್ಕೆ ಹೋಗಿ ಪೈಪ್ ಹೊಡೆದ್ಬಿಟ್ಟೆ ನೋಡ್ರಿ ನಾನು.
ನನಗ ಅರ್ಶ್ಯಾಗ
ಪೈಪ್ ಹೊಡೆದು ಬಿದ್ದು ನಮ್ಮ ಪೈಪ್ ಹೋತ್ರಿ. ಏನು ಮಾಡೋಕೆ ನೋಡ್ರಿ. ತರ್ಸಿದ್ರ ಚಹಾ ಕೊಟ್ಟು ಬಂದಿರಿ ನಾನು ಹೋಗಿ. ಏನು ಮಾಡತ್ತಿಮ್ಮ ಹರ್ಷ? ಏನು ಮಾಡಕತ್ತಿದ್ದಿ?
ಆಕ್ಟಿವಿಟಿ.
ಹ್ಞೂ ಹೋಮ್ವರ್ಕ. ಹ್ಞೂ ಹ್ಞೂ ಬಾಂಡೆ ಆದ್ವಾ? ಏನರ ಬಿಟ್ಟಿದ್ದೆ ನೋಡ್ಬೇಕಿಲ್ಲ ಒಳಗೆ. ಅದ ನಾನು ಹಾಕಿ ಕೊಟ್ಟಿದ್ದೆ, ನೀ ನೋಡ್ಬೇಕಿತ್ತಿಲ್ಲ. ಬಂದಕಿನ ರೀ ಶಾ ಸ್ಕೂಲ್ ಬಟ್ಟೆ ಬಿಸ್ದಕಿನ, ಬಾಂಡೆ ತಿಕ್ಕದಕಿನ, ಚಾನು ಕುಡಿಯಂಗಿಲ್ಲ ಏನಿಲ್ಲ. ಸ್ವಲ್ಪ ಬಿಗ್ ಬಾಸ್ ನೋಡ್ತಾ ಬಂದು ಬಿಗ್ ಬಾಸ್ ನೋಡ್ದಂತೈತಿ. ಬಿಗ್ ಬಾಸ್ ನೋಡಿ ಕೆಲಸ ಎಲ್ಲ ಮುಗಿಸ್ಕೊಂಡು ಬರ್ಕೊಂತ ಕೂತ್ಕೊಂಡ್ಬಿಟ್ರೆ ಮುಗೀತು. ಈಗ ಆಕಿ ಏನು ಆರಿಫ ಆರಿಫ ಅಡಿಗೆಮ್ಮ ನಾನು ನೀರು ತುಂಬ್ತೀನಿ ತಗೊಳಗ ಅದಿಲ್ಲ. ಹಾಂ ಅಯ್ಯ ನಾನು ನೀರು ತುಂಬ್ತೀನಿ ತಗೋರಿ, ಮಾಡ್ಬಾ ನೀನು. ನಾನು ಅಲ್ಲಿ ಒಳಗೆ ಕುಡಿಯೋಕೆ ತುಂಬ್ತೀನಿ, ನೀನು ಇದು
ಬ್ಯಾಡ ನಾನು ತುಂಬಿ ಇನ್ನ ಬ್ಯಾರಲ್ಲದೆಲ್ಲ ತುಂಬಿ ಇದು ಮಾಡ್ಬೇಕು.
ಕೆಲಸ ತೊಳಿಬೇಕ ನಾವು. ನಾ ಹೊರಗಿನ ಬೆರ್ಲೆಲ್ಲ ಅಷ್ಟು. ಹೌದ್ರಿಪ್ಪ, ಹೊರಗಿನ ಬೇರ್ಲೆಲ್ಲ ತೊಳಿಬೇಕು.
ಏ ಆಯಾ
ಹೋದ ಸಲನೂ ತೊಳೆದಿಲ್ಲ ಏನಿಲ್ಲ ಅವು. ಆ ಪೈಪಿನ ಮ್ಯಾಗ ಕಾಲಿಡತ್ತಾನ, ಎರಡು ಕಾಲು ಹತ್ತಿ ಕುಂದ್ರಾಕ ನಿಂದ್ರಾಕತ್ತಾನ ನೋಡ ಪೈಪ್ ಬಿಚ್ಚಂಗ.
ಹಂಗವ ಹದ್ಮನ ಹದ್ಮನ ಹಂಗ ಓಯ್
ಮತ್ತು ನೋಡ್ತಾನ ಅಲ್ಲಿ ಸೊರದ್ ನೋಡ್ತಾನ. ಕಾರ್ ಕೇಳಾಕತ್ತಾನ ಅರ್ಶಿಯಾಗ ಬಂದು, ನಿಮ್ಮ ಮನ್ಯಾಗ ಕಾರ್ ಐತೆನ ಅಂತಂದು. ನಮ್ಮ ಮನ್ಯಾಗ ದೊಡ್ಡ ಕಾರ್ ಐತೆ ಅನ್ಲಿಕ್ಕಿ.
ಹ್ಞೂ ಕ್ಯಾತು ಪಾಕೆಟುನಾ
ಪ್ಯಾಕೆಟ ಬೇಕಂತ ನೋಡು.
ನೀರು ತುಂಬಾತಿ ಮಮ್ಮಿ, ಅಡುಗೆ ನಾವು ಮಾಡ್ಬೇಕು ಯಾಕೆ.
ಮಾಡ್ಮಲ್ಲ ರೊಟ್ಟಿ ಗಿಟ್ಟಿ ಆಮೇಲೆ ಮಾಡ್ತೀನಿ ಅಂತ.
ಹ್ಞೂ
ನೀ ಅನ್ನ ಸಾರು ಅದು ಮಾಡ.
ಆಯ್ತು ತಗೋ ಮಾಡ್ತೆ.
ಪಲ್ಯಕ್ಕೆ ಏನೈತೆ ನೋಡಮ್ಮ, ಮೊದಲು ತೊಗೊಂಬರ್ತೀನಿ ಆಮೇಲೆ ಹೋಗಿ. ಈಗ ಇದ್ದದ್ದು ಮಾಡಿಬಿಡು ಸಾಕತ್ತ.
ಹಾಂ ಅಷ್ಟ ಮಾಡ್ತೆ.
ಹ್ಞೂ
ಯಾಕೆ ಮಮ್ಮಿ ಸಪ್ಪದೆಲ್ಲ ಮುಂಜಾನೆ ಕಾಲು ನುಸಾತವೇನ?
ನುಸಾಕತ್ತಮ್ಮ ಕಾಲು ಕಾಲು ಸಾತವು, ತಲೆನೂ ಸಾತೈತಿ. ತಲೆಯಾಗ ಒಂದು ನಮ್ನಿ ಹ್ಞೂ ಅನ್ನಕೈತಿ, ಗಿರ್ ಗಿರ್ ಅನ್ನಕೈತಿ ತಲೆನೋ.
ಹ್ಞೂ ತಲೆ ತಿರ್ಗಾತೈತೆ, ಮಕ್ಕೋಬೇಕಿಲ್ಲ ಮತ್ತು.
ಹ್ಞೂ ತಲೆ ತಿರಾಗೈತಮ್ಮ. ಹಾಂ ಏನು ಯವ್ವ ಮಕ್ಕೊಂಡ್ರೆ ಮತ್ತೊಂದಿಷ್ಟು ಹದಿನಾರು ಜಡ್ಡವು.
ಹ್ಞೂ
ಮಕ್ಕೊಂಡ್ವಿ ಅಂತ ಹೇಳಿದ್ರೆ ಮಕ್ಕೊಂಗಿಲ್ಲ, ಮಕ್ಕೊಂಡ್ರೆ ಮತ್ತೊಂದು ಜಡ್ ಬರ್ತಾವೆ.
ಹಂಗಂತೆ ಮಕ್ಕೊಂಡ್ರೆ ಜಡ್ಡವು.
ಹ್ಞೂ ಜಡ್ ಬರ್ತಾವ ಮತ್ತೊಂದಿಟ್ಟು. ಸುಮ್ಮನೆ ಎದ್ದು ಓಡಾಡ್ತೀವಲ್ಲ, ಅದ ಒಂದು ಇದಿರತ್ತಿ. ಯಾವಾಗ ಚಕ್ರ ಬರುತ್ತೆ ಅವಾಗ ಕ ಕಂಬ ಹಿಡ್ಕೋಬೇಕು, ಇಲ್ಲ ಬಳ್ಳಿ ಹಿಡ್ಕೋಬೇಕಾ. ಚಕ್ರ ಬರ್ಲಾರ್ದಾಗ ಅದು ಬಿಂದಾಸಾಗಿ ಅಡ್ಡಾಡ್ಬೇಕು.
ಹ್ಞೂ
ಹ್ಞೂ ಹಂಗ ಸ್ವಲ್ಪ ಪಿತ್ತ ಆದ್ರೆ ಹಂಗಾಕೈತಿ ಬಿಡಮ್ಮ ಅದು.
ಹೌದು.
ಹ್ಞೂ
ಈಗ ಏನು ತಿಂದ್ರು ಪಿತ್ತಾಗತೈತ್ವ.
ಏನಾತ ಏನಾತಿಪ್ಪ
ಇರು ಬಿ
ಎಲ್ಲಿದ್ದು ಅಂತ
ಇರು ಹತ್ತಿದಕ್ಕಿಗೆ.
ಅಲ್ಲೇ ಏನು ತಿಂದು ಮಕ್ಕೊಂಡು.
ಇವಾಗೆಲ್ಲ ತೆಂಗಿನಕಾಯಿ ಹೊಡೆದಾರಿಪ್ಪ. ಯಾಕಂತಂದ್ರೆ ಸುಮ್ಮನೆ ತತ್ತಿ ಪಲ್ಯ ಮಾಡಿ ಇಟ್ಬಿಡ್ತೇನೆ ರೀ.
ಹಗರದ್ ನೋಡ್ದೆಮ್ಮ, ಹಗರದ್ ನೋಡ್ಕೊಂಡೆ.
ಸಾರು ಖಾಲಿ ಆಗೈತಿ. ಹಾಂ ಮತ್ತು ನಾಳೆ ಬಂದಾಗ ಒಮ್ಮೆ ಚಿಕನ್ ತತ್ತಿ ಚಿಕನ್ ತತ್ತಿ ಹಿಡಿದು ಬಿಟ್ಟೆವಲ್ಲ ನಾವು.
ಪಲ್ಯ ಮಾಡ್ಬೇಕು,
ಮತ್ತು ಪಲ್ಯ ಮಾಡ್ಬೇಕು, ಅದೆಲ್ಲ ಮಾಡಬೇಕು, ಬೇಜಾರಾಕೈತಿ. ಇನ್ನು ಹೊರಗೆ ಬ್ಯಾರೆಲ್ಲದೆಲ್ಲ ತೊಳಿಬೇಕು.
ತೊಳಿಬೇಕ. ಹ್ಞೂ ಹೌದು ಹೌದು ಅಯ್ಯೋ ನೋಡ್ತೀನಿ ಈಗ ಏನು ಮಾಡಕತ್ತೆ ನಾನು.
ನೀವೇನು ಮಾಡೋರಲ್ಲ ಬಿಡೋರಲ್ಲ. ಮತ್ತು ತುಂಬಿದೆ ಮುಗೀತು ನಿಮ್ದು, ಮತ್ತೇನೈತಿ ಕೆಲಸ?
ರೊಟ್ಟಿ
ರೊಟ್ಟಿ ಒಂದು ಮಾಡ್ಬೇಕು. ಅರ್ಶಿಯ ಹೋದು ನೋಡು ಬಾಂಡೆ ಒಂದು ತಿಕ್ಕೊಂಡು.
ಬರ್ಕೊಳೈತ ಬೇಕು, ಹೋಮ್ವರ್ಕ್ ಮಾಡೋದೈತಿ.
ಇಲ್ಲಿ ತತ್ತಿ ಸಾರಿಗೆಲ್ಲ ರೆಡಿ ಮಾಡಿಟ್ರಿ ಅಮ್ಮ ಮಿಕ್ಸಿಗೆ ಹಾಕಿ ಅಂತಂದು ಹ್ಞೂ ಅಂದೆ ರೀ. ಅಷ್ಟರೊಳಗೆ ಒಂದು ಡ್ರಮ್ ತೊಳೆದು ಬರ್ತೀನಿ ಅಂತ ಹೋಗೈತ್ರಿ ಅದು ಪಾಪ. ಮಿಕ್ಸಿಗೆ ಹಾಕಿ ಕೆಡ್ತೀನಿ ರೀ ಅದನ್ನ. ಅಂದ್ರೆ ನಾನು ತರಕಾರಿಗೆ ಹೋಗ್ಬೇಕು ರೀ ಈಗ. ತರಕಾರಿ ಏನಿಲ್ಲ, ಹಾಗಾಗಿ ತರಕಾರಿ ತೊಗೊಂಬರಕ್ಕೆ ಹೋಗ್ತೀನಿ ರೀ ಮಿಕ್ಸಿ ಹಾಕಿ ಕೊಟ್ಟು.
ಇವಾಗ ಇಲ್ಲೇ ಅಕ್ಕಿ ತೊಳ್ಕೊಂಬಂದೇನಿ ರೀ. ಇವಾಗ ಸ್ವಲ್ಪ ಅನ್ನಕ್ಕೆ ಇಟ್ಬಿಡೋಣ್ರಿ, ಯಾಕಂತಂದ್ರೆ ಅನ್ನ ಸ್ವಲ್ಪ ಐತಲ್ಲಿ. ಆಮೇಲೆ ಚೌಳಿಕಾಯಿ ಪಲ್ಯ ಇತ್ತು, ಚೌಳಿಕಾಯಿ ಪಲ್ಯನೂ ಬಿಸಿ ಮಾಡಿ ಇಟ್ಬಿಡೋಣ್ರಿ. ಈಗ ಮಮ್ಮಿ ಇಲ್ಲೇ ಮಸಾಲೆ ಮಾಡಿಟ್ಟು ಹೋಗಿದ್ದಾರೆ. ತತ್ತಿ ತೊಗೊಂಬಂದ್ರೆ ನಾನು ತತ್ತಿ ಸಾರು ಮಾಡ್ತೇನೆ ರೀ. ಇನ್ನೂ ಬರಾತಿ ಇಲ್ಲ, ತರಕಾರಿ ತೊಗೊಂಡು ಬರಕ್ಕೆ ಹೋಗಿರ್ಬೇಕಾ. ನಮ್ದು ಸೀಟಿ ಹಿಡ್ದೈತ್ರಿ ಇಲ್ಲಿ. ನಮ್ಮ ಮಮ್ಮಿ ಇಲ್ಲೇ ತರಕಾರಿ ತೊಗೊಂಬಂದ್ರಿಪ್ಪ. ಉಳ್ಳಾಗಡ್ಡಿ ತೊಗೊಂಬಂದೇ ಇಲ್ಲ ಅಂತ್ರಿ ಮತ್ತು ಉಳ್ಳಾಗಡ್ಡಿನ ಬೇಕಾಗಿತ್ತು ಮೇನ್.
ಹೌದು, ಆಮೇಲೆ ಹೋಗಿ ತಗೋರ ಮತ್ತೆ.
ಹ್ಞೂ
ಹಾಂ, ಆಮೇಲೆ ಹೋಗಿ ತೊಗೊಂಬರ್ತೀನಿ. ಹೋಗ್ಬೇಕಲ್ಲ ಹೆಂಗಾದ್ರೆ ಅಮ್ಮನ ಕರೆಯಕ ಅವಾಗ ಹೋದ್ನಂದ್ರೆ ತೊಗೊಂಬರ್ತೀನಿ ತಗೋ.
ಹೌದು.
ಈಗ ರೊಟ್ಟಿ ಮಾಡ್ತೀನಿ ಒಂದಿಷ್ಟು, ನೀ ಸಾರು ಮಾಡಿ ಇಟ್ಬಿಡ್ತೈತಿ ತೊಗೊಂಬಂದಿ ನೋಡು.
ಹ್ಞೂ ಇಲ್ಲೇ ತತ್ತಿ ಸಾರು ರೆಡಿ ಆತ್ರಿ, ಕುದಿಯತೈತಿ. ಒಂದು ಐದು ನಿಮಿಷ ಬಿಟ್ಟು ಬಂದ್ ಮಾಡ್ಕೊಳ್ಳೋನು. ಇಲ್ಲಿ ಮಮ್ಮಿ ರೊಟ್ಟಿ ಮಾಡತ್ತಾರ. ಉಪ್ಪಾತ ನೋಡು ಮಮ್ಮಿ.
ಹೋಗ್ತಾವ, ಇನ್ನೊಂದು ಚೂರು ದಪ್ಪ ಮಾಡಿ ನೋಡ, ತಾವ ಹೋಗ್ತಾವ.
ಹ್ಞೂ
ಇನ್ನೊಂದು ಸ್ವಲ್ಪ ದಪ್ಪ ಅದಂದ್ರೆ ಬರೋಬ್ಬರ ಉಬ್ಬಕತ್ ಬಿಡ್ತಾವ ರೊಟ್ಟಿ. ಈಗ ರೊಟ್ಟಿ ಮಾಡಿ ತರಕಾರಿ ಒಂದು ಹಾಕಿಡ್ಬೇಕಲ್ರಿಪ್ಪ, ಇಲ್ಲ ಅಂತಂದ್ರೆ ಇಲ್ಲಿ ಬಿಡೋದೇ ಇಲ್ರಿ ನಮ್ಮ ಮನೆಯೊಳಗೆ. ತರಕಾರಿ ಪಟ್ಟನಾಗ ಹಾಕಿಟ್ವಿ, ಉಳ್ಕೊಂತಾರ ಅದನ್ನ ಅರ್ಧ ಅರ್ಧ ಉಳಿತಾವ ನೋಡ್ರಿ ತರಕಾರಿ ರೀ, ಹಂಗೆ ಇದು ಮಾಡಿಬಿಡ್ತಾವೆ ರೀ. ಹಂಗಾಗಿ ಪ್ಲಾಸ್ಟಿಕ್ ನಾಳೆ ಒಳಗೆಲ್ಲ ಕಟ್ಟಿಟ್ಟೆ ರೀ. ಮೆಣಸಿನ್ಕಾಯಿ ತೊಗೊಂಬಂದಿದ್ದೆ ರೀ, ಇವು ಒಂದು ಹಾಕಿಡ್ತೀನಿ ರೀ. ಹುರಿಬೇಕಿತ್ತು ಮೆಣಸಿನ್ಕಾಯಿನ, ಗ್ಯಾಸ್ ಬಂದ್ ಮಾಡಿದ್ರಿ ಮತ್ತು ನಾಳೆ ಹುರಿದ್ರಾತ್ರಿ. ಯಾಕಂದ್ರೆ ಟೈಮ್ ಆತ್ರಿ, ಮತ್ತೆ ಅಂಗಡಿಗೆ ಹೋಗ್ಬೇಕು ನಾನು. ನೋಡ್ರಿ ಒಂಬತ್ತು ಗಂಟೆ ಹದಿನೈದು ನಿಮಿಷ ಆತು, ಹೋಗ್ಬೇಕಿತ್ತೀಗ. ಹೋಗ್ತೀನಿ ರೀ ಒಂದಿಷ್ಟು ಮೆಣಸಿನ್ಕಾಯಿ ಒಂದಿಷ್ಟು ಹಾಕಿ. ಏನು ಸೀದಾ ಬಂದಿಲ್ಲ ತೊಗೊಂಡ್ರಿ, ಇವತ್ತು ಮನೆಗೆ ಬಂದಿಲ್ಲ ಸುಲ್ತಾನ ಯಾಕ ನೆಲದಾಗ ಚೆಂಡ ಹಾಕ್ಬಿಟ್ಟಾನಲ್ಲ. ಹಾಂ ಹಾಂ ಹಾಂ, ಈಗ ಜಸ್ಟ್ ಬಂದಿರನ, ಚಲೋ ಟೈಮ್ಗೆ ಬಂದಿ ನಾನು. ಹ್ಞೂ ಚಲೋ ಆತ್ ಬಿಡಪ್ಪ. ಮನೆಗೆ ಬರ್ತೀಯಾ? ಬಾ, ನಾನು ಬರ್ತೀನಿ ಬಾ, ಹೋಗೋಣ ಇಬ್ರು ಕಡೆ ಗಾಡಿ ಮೇಲೆ. ಚಲೋ ಆತು. ಅಮ್ಮನ ಕಟ್ಟಕತ್ಯಾರ್ರಿ ಆಗನಿಗೆ.
ಇವಾಗ ನೀರೆಲ್ಲ ತುಂಬೋದಾತ್ರಿ. ಮಮ್ಮಿ ಅಲ್ಲಿ ಇದು ಫಿಶ್ ರೂಮ್ ತೊಳ್ಯಾತಾಳ್ರಿ. ಭಾಳ ರಾಡಿಯಾಗಿ ಬಿಡ್ತೈತ್ರಿಪ್ಪ ಅದು. ನಳ ಜೋರು ಬಿಟ್ಟಿದ್ರು ಮಮ್ಮಿ.
ಹ್ಞೂ ಜೋರಿದ್ದಲ್ಲ ಎಲ್ಲ ತುಂಬಿದ್ವಾ ನಿನ್ ಸ್ನಾನನ ಆತನ.
ಹ್ಞೂ ಆತ
ಹ್ಞೂ ಚಲೋ ಆತು ಬಿಡು. ಅವು ಇವನ್ನ ಬಾಕ್ಸಿಗೆ ಒಂದಿಷ್ಟು ನೀರು ಒಳಗೆ ಇಡ್ತೀನಿ ಅವನು.
ಉಗ್ಗಿದೆ.
ಉಗ್ಗಿದೇನ?
ಹ್ಞೂ ಬೆಂಡ ಇಲ್ಲಿ ಕಡಿತೈತೆ ಹೌದವಾ.
ಹ್ಞೂ ನೀರು ನಿಂತ್ಕೊಂಡ್ಬಿಡ್ತಾವು. ಹ್ಞೂ
ಊಟ ಮಾಡುತ್ತೀಯಾ ಮಮ್ಮಿ?
ಹಾಂ, ಮತ್ತೆ ಅಕ್ಕಿ ಸಾರು ಚಲೋ ಆಗೈತೆ ನೋಡು, ಮಸ್ತ್ ಆಗೈತಿ.
ಹ್ಞೂ ನೀನ ಮಸಾಲೆ ಹಾಕಿದ್ದಲ್ಲ, ಹಂಗಾಗಿ ಚಲೋ ಆಗೈತದ.
ಅದು ಒಗ್ಗರಣೆ ಕೊಟ್ಟು ಮತ್ತು ಖಾರ ಉಪ್ಪು ನೋಡಿ ನೀನು, ಚಲೋ ಐತಿ.
ಹ್ಞೂ
ಮೆಣ್ಸಿನ್ಕಾಯಿ ಮಸ್ತ್ ನೋಡಮ್ಮ, ಬೆಳಕಲ್ಕಾಯಿ
ಹೌದು ಚಲೋ ಆಗ್ಯಾವ.
ಸೂಪರ್ ಆಗ್ಯಾವ. ಊಟ ಮಾಡ್ಬಾ ನೀನು.
ಹ್ಞೂ ಮಾಡ್ತೀನಿ.
ಲಾಸ್ಟ್ ಆದವನು ಈಗ.
ಹಾಂ, ಇದು ನೆಗ್ಗೆ ಬರ್ತೈತಿ.
ಇವೊಂದಿಷ್ಟು ಇವೊಂದಿದ್ದು ರೀ ಮಾಡೋ ಇವು ಆರ್ಡ್ರ್ ಮಾಡಿದ್ವು ಬಂದ್ರು ಇವು. ಇದು ನೋಡಿ ನೆಗ್ಗೆ ಬಿಟ್ಟೈತೆ ಅದೇನ ಅದೇ ನೋಡಿ ಹೆಂಗೆ ಸೀದಾ ಮಾಡ್ಬೇಕು ನೋಡಿ ಇದನ್ನ. ಇದು ಕೆಳಗೆ ಒಂದು ಅರ್ಬಿಟ್ಟು ಗುಣ್ಕ ತೊಗೊಂಡು ಜಜ್ಬೇಕು ನೋಡಿ ಇದಕ್ಕೆ ಹಿಂಗೆ
ಗುಣ್ ಹ್ಞೂ ಹಂಗೆ ಮಾಡ್ಬೇಕದೀಗ.
ಶೇಪ್ ಹೋಗ್ಬಿಡ್ತದ ಅದು. ಇಂಥ ಇದ್ದಿಲ್ಲ ಮನ್ಯಾಗ ದೊಡ್ಡದವು ಅವು, ಕುಕ್ಕರ್ನಾಗ ಹಾಕಿಡ್ತೀವಲ್ಲ ನಾವು.
ಅದೆಲ್ಲಿತ್ತು? ಹ್ಞೂ, ಅದು ಬೇರೆ.
ಹ್ಞೂ ಹ್ಞೂ
ಇಂಥದ್ದು ಬೇಕಾಗಿತ್ತಲ್ಲ ನಿಂಗೂ.
ಇದು ಮಣೆ ಹೊಲ್ತ ಆದ್ರೆ ಹೆಂಗೆ ಬಗ್ಗೆ ನೋಡಿ ಇವು. ಹ್ಞೂ
ವಜ್ಜ ಸಾಮಾನು ಇಟ್ಕೊಂಡ್ ಬಂದಿರ್ತಾರಲ್ಲ ಮಮ್ಮಿ, ವಜ್ಜ ಸಾಮಾನು.
ಹ್ಞೂ ನೋಡ್ರಿಪ್ಪ ಇವು ಮೂರು ಬಂದು ನಮ್ಮ ಕೇಕ್ ಮಾಡೋರಿ.
ಹ್ಞೂ
ಕೇಕ್ ಮಾಡೋ ಟಿನ್ ಅಂತಾರೆ ನಿಮ್ಗೆ.
ಹ್ಞೂ
ಹ್ಞೂ ಆದ್ವಾ ಈಗ?
ಹ್ಞೂ
ಹ್ಞೂ ಸಾಕು ಮಾಡಿಬಿಡುವ, ಹೌದಿಲ್ಲ?
ಸಾಕೆ ಮಾಡ್ಯಾನಲ್ಲ ಈಗ
ಹ್ಞೂ ಹ್ಞೂ
ಮಮ್ಮಿ.
ಹ್ಞೂ
ನಾವು ಇದು ಮಾಡಿದ್ವಲ್ಲ ಇವತ್ತು ಬಿಂಗೋ.
ಶಾರ್ಟ್ ವಿಡಿಯೋ
ಹ್ಞೂ
ಅಂಡದ್ದು ತತ್ತಿ ಹಾಕಿ ಅದ್ರೊಳಗೆ, ಹೌದಿಲ್ಲ?
ಹ್ಞೂ
ಹೌದು. ಮತ್ತು ಕಮೆಂಟ್ ಬಂದವಮ್ಮ ಅದು ಭಾಳ ಡೇಂಜರ್ ಅಂತೇಳಿ ಅಂದು. Thank you ರೀಪ, ನಮ್ಗೆ ನಿಜವಾಗ್ಲೂ ಗೊತ್ತಿದ್ದಿಲ್ಲ. ನಾವೇನೋ ವಿಡಿಯೋ ಸಂಬಂಧ ಮಾಡಿದ್ವಿ, ಯಾರೂ ಅದನ್ನು ಟ್ರೈ ಮಾಡೋಕೆ ಹೋಗಬೇಡ್ರಿ, ನಾವು ಟ್ರೈ ಮಾಡಿದ್ವಿ ಅಂತೇಳಿ ಅಂದು. ನಾವು ಏನೋ ವಿಡಿಯೋ ಚೆನ್ನಾಗಿ ಹೋಗ್ತೈತಿ ಅಂತ ಅನ್ನೋದಕ್ಕೆ ಒಂದು ಏನೋ ಹೊಸ ಥರ ಐತಿ ಅಂತ ಅನ್ನೋ ಉದ್ದೇಶಕ್ಕೆ ನಾವು ಮಾಡಿದ್ವಿ ಅಷ್ಟೇ ರೀ. ಮತ್ತು ನೀವು ಟ್ರೈ ಮಾಡ್ಕೊಂಡು ಮತ್ತು ನೀವೆಲ್ಲ ತಿನ್ನಕ್ಕೆ ಹೋಗ್ಬೇಡ್ರಿ. ಟ್ರೈ ಮಾಡಿದ್ರೆ ಮಾಡ್ರಿ ಬೇಕಂದ್ರೆ, ಆದ್ರೆ ತಿನ್ನಬಾರ್ದು ಅಂತ ನೀವೇ ಕಮೆಂಟ್ ಕಳ್ಸಿರಲ್ರಿ, ಹಾಗಾಗಿ ಯಾರು ತಿನ್ನಕ್ಕೆ ಹೋಗ್ಬೇಡ್ರಿಪ್ಪ.
ಅದಕ್ಕೆ ಜಾಸ್ತಿ ತಿಂದಿಲ್ವಾ, ಅರ್ಧ ತಿಂದೇನು ಗಿರ್ದ.
ನಾನು ಆಸಿಫ ತಿಂದ್ವಿ.
ಹ್ಞೂ ನಾನು ಒಂದು ಬಿಲ್ಲು ಕೊಟ್ಟೆ.
ಹೌದನಾ?
ಹ್ಞೂ ಆಗಿದ್ವ ಮೂರು ಪೀಸ ಬಂದಿದ್ದವು.
ಹ್ಞೂ ಆಸಿಫ್ ಜಾಸ್ತಿ ತಿಂದ. ಹ್ಞೂ ಆಸಿಫ್ ಜಾಸ್ತಿ ತಿಂದ.
ಹ್ಞೂ
ಹ್ಞೂ ನಾನು ಸ್ವಲ್ಪ ತಿಂದೆ ಮೊದ್ಲು, ಹೆಂಗಾಗೈತೆ ಅಂತೇಳಿ ಅಂದ.
<laughs> ಚಲೋ ಆಗಿತ್ತು ಆದ್ರು.
ಚಲೋ ಆಗಿತ್ತು ರೀ, ಮಸ್ತ್ ಆಗಿತ್ತು.
ಆ ಪ್ಲಾಸ್ಟಿಕ್ ಇರ್ತೈತಲ್ಲ.
ಹ್ಞೂ ಪ್ಲಾಸ್ಟಿಕ್ ಇರ್ತೈತಮ್ಮ.
ಹ್ಞೂ
ಆಮೇಲೆ ನಾವು ಯಾಕಾರ ತಿಂದ್ವಿ ಅನಿಸ್ಬಿಡುತ್ತೆ ನನಗೆ ಅದನ್ನು ತಿಂದಿದ ಮೇಲೆ, ಹಂಗಾಗಿತ್ತಮ್ಮ.
ಅದಂತೀರ
Thank you ರೀಪ, thank you so much.
ತಿನ್ನಂಗಂತ ಮುಂಚೆನೇ ಗೊತ್ತಿರ್ಬೇಕು.
ಎಲ್ಲ ನಮಗೆ ತಿಳಿ ಹೇಳ್ತೀರಲ್ರಿ, ಹಾಗಾಗಿ ನಿಮ್ಲಿಂತ ಕಲಿಯೋದು ನಾನು ಜಾಸ್ತಿ ಐತಿ ಫ್ರೆಂಡ್ಸ. ನನಗೆ ಗೊತ್ತಿರ್ಲಾರ್ದ ನೀವು ಹೇಳ್ಕೊಡ್ತೀರಲ್ರಿ, ತಪ್ಪಾಗಿದ್ದನ್ನು ಹಿಂಗೆ ಮಾಡಬೇಕು ಹಿಂಗಿಲ್ಲ ಅಂತೆಲ್ಲ ಹೇಳ್ತಿರಲ್ಲ, ನನಗದು ಖುಷಿ ಆಗುತ್ತೆ ಫ್ರೆಂಡ್ಸ. ಹಾಗಾಗಿ ನಿಮ್ಮೆಲ್ಲರ ಕಮೆಂಟು ನೋಡಿ ನನಗೆ ಓದಿ ಭಾಳ ಖುಷಿ ಆಯ್ತು. ಎಲ್ಲರಿಗೂ ಒಂದು thank you so much ರೀ. ಮತ್ತು ಗುಡ್ ನೈಟ್ ರೀ. ಮತ್ತು ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಲೈಕ್ ಕೊಡೋದು ಮರೆಯೋಕೆ ಹೋಗ್ಬೇಡ್ರಿ. ಮತ್ತು ನಮ್ದು ಇನ್ಸ್ಟಾಗ್ರಾಮ್ ಐತ್ರಿ, ಮತ್ತು ಫೇಸ್ಬುಕ್ ಐತ್ರಿ, ಅಲ್ಲಿ arshiyanadafvlogs ಅಂತ ಐತ್ರಿ, ಫಾಲೋ ಮಾಡಿರಿ ಫ್ರೆಂಡ್ಸ. ಮತ್ತು ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.